ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ಹೇಳಿ ಅಣ್ಣ.
ಇದೊಂದು ಆಲ್ಟೋ ಕಳಿಸ್ಕೊಟ್ಟಿಲ್ಲ ಗಾಡಿ.
ಹ್ಞೂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಒಂದ್ರ ಮಾಡಲು ಅಣ್ಣ.
ಒಂದು ಮಾಡಿ ಓನರು?
ಅಣ್ಣ, ಹತ್ತನೇ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ಇನ್ನು ನಲ್ವತ್ತೆರಡು ಸಾವಿರ ಓಡೈತೆ.
ನಲವತ್ತೆರಡು ಸಾವಿರ ಹೊಡುತ್ತೆ.
ಹ್ಞೂ.
Tyre condition?
ಹ್ಞೂ, ಟೈರ್ ಅಣ್ಣ ಒಂದು ಎಂಬ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಐತೆ ಅಣ್ಣ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಅಣ್ಣ, ಇಪ್ಪತ್ತು ಇಪ್ಪತ್ತೊಂದು ಬರ್ತೈತೆ ಅಣ್ಣ.
ಟ್ವೆಂಟಿ ಟ್ವೆಂಟಿ ಕೊಡ್ತೈತೆ. ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಅಣ್ಣ, ಇದು ಅಣ್ಣ ಸಿಸ್ಟಮ್ ಐತೆ ಅಣ್ಣ.
ಹ್ಞೂ.
ಮಾಮೂಲಿ ನಾರ್ಮಲ್ಲು ಇದೈತೆ ಅಣ್ಣ.
ಪವರ್ ಇಂಡಿಯರ್ ಬರಲ್ಲ ಗಾಡಿ?
ಅಣ್ಣ?
ಪವರ್ ಇಂಡಿಯರ್ ಬರಲ್ಲ?
ಪವರ್ ವಿಂಡೋ ಇಲ್ಲ ಅಣ್ಣ.
ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿ?
ಹ್ಞೂ, ಪವರ್ ಸ್ಟೇರಿಂಗ್ ಬರುತ್ತೆ ಅಣ್ಣ. ಪವರ್ ಸ್ಟೇರಿಂಗ್.
ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಞೂ ಅಣ್ಣ.
ಅದು ಡೆಂಟು ಕ್ರಚಸ್ಸು ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ ಅಣ್ಣ, ಎಲ್ಲ ಚೆನ್ನಾಗೈತೆ ಅಣ್ಣ.
ಎಲ್ಲ ನೀಟಾಗೈತೆ?
ಹ್ಞೂ, ಚೆನ್ನಾಗೈತೆ ಅಣ್ಣ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಇಂಜಿನ್ ಚೆನ್ನಾಗೈತೆ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ವಿ ಸಿಸ್ಟಮು ಸೀಟ್ ಕವರ್ ಎಲ್ಲ ಐತೆ ಅಣ್ಣ.
ಸೀಟ್ ಕವರ್ ಹಾಕ್ಸಿದ್ರು?
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಹೆಬ್ಬಾಳು ಅಣ್ಣ.
ಮೈಸೂರು ಹೆಬ್ಬಾಳು.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಇದಕ್ಕೆ ಐವತ್ತೆರಡು ಸಾವಿರ.
ಐವತ್ತೆರಡು ಸಾವಿರ?
ಹ್ಞೂ ಅಣ್ಣ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹ್ಞೂ, ಹೆಚ್ಚು ಕಮ್ಮಿ ಮಾಡ್ತೀನಿ, ಐವತ್ತೊಂದು ಸಾವಿರ ಕೊಡ್ತೀನಿ ಅಣ್ಣ.
ಫೈನಲ್ ಒಂದು ಐವತ್ತೈದು ಕೊಡ್ತೀರಾ?
ಹಾಂ ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ ಅಂದರೆ?
ಬಂದರು ಮಾಡಲು ಅಣ್ಣ.
ಎರಡು ಸಾವಿರದ ಒಂದು. ಓನರು?
ಅಣ್ಣ, ಹತ್ತು ಹತ್ತು ಓನರ್ ಐತೆ ಅಣ್ಣ.
ಹತ್ತು ಓನರ್.
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಅಣ್ಣ, ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗೈತೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ರನ್ನಿಂಗ್ ಅಣ್ಣ ನಲ್ವತ್ತೆರಡು ಸಾವಿರ ಓಡೈತೆ ಅಣ್ಣ.
ನಲವತ್ತೆರಡು ಸಾವಿರ ಐತೆ. ಐವತ್ತೊಂದು ಸಾವಿರ ಫೈನಲ್ ಇದು?
ಹ್ಞೂ, ಐವತ್ತೊಂದು ಕೊಡ್ತೀನಿ ಅಣ್ಣ.
ಮೈಸೂರು ಹೆಬ್ಬಾಳಲ್ಲ ಗಾಡಿ ಇರೋದು?
ಹ್ಞೂ, ಮೈಸೂರು ಹೆಬ್ಬಾಳು ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡ್ತೀನಿ ಅಣ್ಣ, ಮಾಡ್ತೀನಿ ಅಣ್ಣ.
Thank you.
ಆಯ್ತು ಅಣ್ಣ, thank you.